ಹಲೋ ವೀವರ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ವರ್ಣಮಾಲೆಯ ಬಗ್ಗೆ ಸಂಕ್ಷಿಪ್ತವಾದ ವಿವರವನ್ನು ನಾನು ತಿಳಿಯಾಗಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬ ಮಾನವ ಕೂಡ ತನ್ನ ಮನಸ್ಸಿನಲ್ಲಿನ ಭಾವನೆಯನ್ನು ಮಾತಿನ ಮೂಲಕ ವ್ಯಕ್ತಪಡಿಸ್ತಾನೆ. ಹಾಗೆ ಆಡಬೇಕಾದ ಒಂದು ಮಾತುಗಳನ್ನು ಬರವಣಿಗೆಯ ಮುಖಾಂತರ ಕೂಡ ಬರೀತಾನೆ. ಆದರೆ ಆ ಬರವಣಿಗೆಯನ್ನು ಕಲಿಬೇಕಾದ್ರೆ ನಾವು ಮೊದಲನೇದಾಗಿ ಅಕ್ಷರಗಳನ್ನ ಕಲಿಬೇಕು. ಅಕ್ಷರಗಳು ಹೇಗೆ ಕಲಿತೀವಿ ಅಂತ ಅಂದರೆ ವ್ಯಾಕರಣ ಶಾಸ್ತ್ರದಿಂದ. ಪ್ರತಿ ಭಾಷೆಯಲ್ಲೂ ಕೂಡ ಅಕ್ಷರಗಳು ಇರೋದಿಲ್ಲ, ಕೆಲವೊಂದು ಭಾಷೆಗಳಿಗೆ ಮಾತ್ರ ಲಿಪಿ ಇರೋದನ್ನು ನಾವು ಕಾಣ್ಬೋದು. ಆದ್ದರಿಂದ ಭಾಷೆಯನ್ನು ಕಲಿಯೋರು ಆ ಭಾಷೆಗೆ ವ್ಯಾಕರಣವನ್ನು ಅರಿಯುವುದು ಉತ್ತಮ ಅಂತ ನನ್ನ ಭಾವನೆ. ನಮ್ಮ ಒಂದು ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿರೋದು ನಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ವರ್ಣಮಾಲೆಯನ್ನು ಮೂರು ರೀತಿಯಲ್ಲಿ ವಿಭಾಗಿಸಿದ್ದಾರೆ. ಅವು ಯಾವ್ಯಾವುದು ಅಂತ ಹೇಳಿದ್ರೆ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು 13 ಇದೆ, ವ್ಯಂಜನಗಳು 34 ಅಕ್ಷರಗಳಿವೆ. ಹಾಗೆ ಯೋಗವಾಹಗಳಲ್ಲಿ 2 ಅಕ್ಷರಗಳಿರೋದನ್ನ ನಾವು ನೋಡಬಹುದು. ನಂತರ ಮೊದಲನೇದಾಗಿ ಸ್ವರಗಳು. ಸ್ವರಗಳು ಅಂದರೆ ಏನು? ಸ್ವರಗಳಂದರೆ ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ಸ್ವರಗಳು ಎಂದು ವ್ಯಾಖ್ಯಾನಿಸ್ತೀವಿ. ಈ ಸ್ವರಗಳಲ್ಲಿ ಮೂರು ರೀತಿಯಾದಂತಹ ವಿಭಾಗವನ್ನು ನಾವು ಕಾಣ್ಬೋದು. ಅಂದರೆ ಹ್ರಸ್ವ ಸ್ವರಗಳು, ಇದು 6 ಅಕ್ಷರಗಳನ್ನು ಒಳಗೊಂಡಿದೆ. ಹ್ರಸ್ವ ಸ್ವರ ಅಂದರೆ ಏನು ಅಂದರೆ ಇದು ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಅಂದರೆ ಇದು ತುಂಬ ಸಮಯನ ತೆಗೆದುಕೊಳ್ಳೋದಿಲ್ಲ ಉಚ್ಚರಿಸ್ಬೇಕಾದ್ರೆ, ಆ ಅಂತ ಒಂದು ಸೆಕೆಂಡಲ್ಲಿ ಹೇಳ್ಬೋದು. ಹಾಗೆ ನಂತರ ದೀರ್ಘ ಸ್ವರಗಳು ಅಂತ ಅಂದರೆ 2 ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು. ಇಲ್ಲಿ 7 ಅಕ್ಷರಗಳನ್ನು ನಾವು ಕಾಣ್ಬೋದು. ಅಂದರೆ ಇವು ಉಚ್ಚರಿಸ್ಬೇಕಾದ್ರೆ ನಾವೇನು ಮಾಡಬೇಕಾಗುತ್ತೆ, ಉದಾಹರಣೆಗೆ ಆ ಅಂತ ಉಚ್ಚರಿಸ್ತೀವಿ. ಇಲ್ಲೇನಾಯಿತು, ಒಂದು 2 ಸೆಕೆಂಡ್ಗಳ ಕಾಲವನ್ನು ನಾವು ತೆಗೆದುಕೊಂಡ್ವಿ. ಹಾಗೆ ಪ್ಲುತ ಸ್ವರ ಅಂದರೆ ಇದು 3 ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಾಗಿವೆ. ಕೆಲವೊಮ್ಮೆ ನಾವೇನು ಮಾಡ್ತೀವಿ, ಮನೆಗೆ ಬಂದಾಗ ಅಮ್ಮ ಅಂತ ಕರಿತೀವಿ. ಅಲ್ಲೇನಾಯಿತು, ಕೊನೆಯದಾಗಿ ನಾವು ಆ ಒಂದು ಅಕ್ಷರವನ್ನು ಎಳೆದ್ವಿ ಅಂದರೆ 3 ಮಾತ್ರಾ ಕಾಲದಲ್ಲಿ ಒಂದು 3 ಸೆಕೆಂಡ್ ಅದನ್ನು ಹೋಲ್ಡ್ ಮಾಡ್ತೀವಿ. ಅದಕ್ಕಾಗಿ ಇದನ್ನು ಪ್ಲುತಸ್ವರ ಅಂತ ಕರೀತಾರೆ. ಹಾಗೆ ವ್ಯಂಜನಗಳು ಕೂಡ ವರ್ಣಮಾಲೆಯ ಒಂದು ಪ್ರಮುಖವಾದಂತಹ ಭಾಗವಾಗಿದ್ದು ಇಲ್ಲಿ ಒಟ್ಟು 34 ಅಕ್ಷರಗಳನ್ನು ನಾವು ಕಾಣ್ಬೋದು. ಅದರಲ್ಲಿ ವರ್ಗೀಯ ವ್ಯಂಜನಗಳು 25 ಅಕ್ಷರ, ಅವರ್ಗೀಯ ವ್ಯಂಜನಗಳು 9 ಅಕ್ಷರಗಳನ್ನು ಇರೋದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ನಂತರ ವರ್ಗೀಯ ವ್ಯಂಜನಗಳು, ಈ ವರ್ಗೀಯ ವ್ಯಂಜನಗಳಲ್ಲಿ 25 ಅಕ್ಷರಗಳು ಇರೋದನ್ನು ನಾವು ನೋಡ್ಬೋದು. ಈ ಕಾಯಿಂದ ಮಾವರೆಗೆ ಇರುವಂತಹ ಅಕ್ಷರಗಳನ್ನು ನಾವು ಉಚ್ಚರಿಸುವಾಗ ಅವು ಹುಟ್ಟುವ ಸ್ಥಳವನ್ನು ಆಧರಿಸಿ ಈ ರೀತಿಯಾಗಿ 5 ವರ್ಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ಕ ವರ್ಗ. ಈ ಕ ವರ್ಗದ ಅಕ್ಷರಗಳು ಕಂಠಭಾಗದಲ್ಲಿ ಹುಟ್ಟೋದ್ರಿಂದ ಇವನ್ನ ಕಂಠ್ಯ ಅಕ್ಷರಗಳು ಅಂತ ವಿಂಗಡಿಸಿದ್ದಾರೆ. ನಂತರ ಚ ವರ್ಗದ ಅಕ್ಷರಗಳು, ಇವು ತಾಲುವಿನ ಸಹಾಯದಿಂದ ಹುಟ್ಟುವುದು. ತಾಲು ಅಂದರೆ ದವಡೆ, ದವಡೆಯ ಸಹಾಯದಿಂದ ಹುಟ್ಟೋದ್ರಿಂದ ಇವು ತಾಲವ್ಯ ಅಕ್ಷರಗಳು ಅಂತ ಇವನ್ನ ಕರೀತಾರೆ. ಹಾಗೆ ಟ ವರ್ಗದ ಅಕ್ಷರಗಳು ಮೂರ್ಧಾನ್ಯದಲ್ಲಿ ಅಂದರೆ ನಾಲಿಗೆಯನ್ನು ಹಿಂದೆ ಚಾಚಿ ಬಾಯಿಯ ಮೇಲ್ಭಾಗವನ್ನು ಸ್ಪರ್ಶಿಸಿದಾಗ ಉಚ್ಚಾರಗೊಳ್ಳುವುದರಿಂದ ಇವು ಮೂರ್ಧಾನ್ಯ ಅಕ್ಷರಗಳು ಅಂತ ಹೇಳ್ತಾರೆ. ನಂತರ ತ ವರ್ಗದ ಅಕ್ಷರಗಳು ಹಲ್ಲುಗಳ ಬಳಿ ಹುಟ್ಟುವುದರಿಂದ ಇವನ್ನ ದಂತ್ಯ ಅಕ್ಷರಗಳು ಅಂತ ಕರೀತಾರೆ. ನಂತರ ಪ ವರ್ಗದ ಅಕ್ಷರಗಳು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವುದರಿಂದ ಅವು ಔಷ್ಟ್ಯ ಅಕ್ಷರಗಳು ಅಂತ ಕರೆಯೋದನ್ನು ನಾವು ನೋಡಬಹುದು. ಹಾಗೆ ಇದಿಷ್ಟೇ ಅಲ್ಲದೆ ಇದನ್ನ ಮತ್ತೆ 3 ಭಾಗಗಳಾಗಿ ವಿಂಗಡಿಸಿರೋದನ್ನ ನಾವು ನೋಡ್ಬೋದು. ಅವ್ಯಾವು ಅಂತ ಹೇಳೋದಾದರೆ ನಿಮಗೆ ಗೊತ್ತೇ ಇದೆ, ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಅಕ್ಷರಗಳೆಂದು ವಿಂಗಡಿಸಲಾಗಿದೆ. ಏನು ಅಲ್ಪಪ್ರಾಣ ಅಂದರೆ? ಅಲ್ಪ ಅಂದರೆ ಕಡಿಮೆ, ಪ್ರಾಣ ಅಂದರೆ ಉಸಿರು, ಅಂದರೆ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳನ್ನು ಅಲ್ಪಪ್ರಾಣ ಅಕ್ಷರಗಳು ಅಂತ ಕರೆಯಲಾಗುತ್ತೆ. ಅವುಗಳನ್ನು ನಾನು ಇಲ್ಲಿ ವಿಭಾಗಿಸಿ ಬರೆದಿದ್ದೀನಿ. ಮಹಾಪ್ರಾಣ ಅಕ್ಷರಗಳು ಅಂತ ಅಂದರೆ ಮಹಾ ಅಂದರೆ ಹೆಚ್ಚು, ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚರಿಸಲ್ಪಡಬಹುದಾದಂತಹ ಅಕ್ಷರಗಳನ್ನ ಏನಂತ ಹೇಳ್ತಾರೆ? ಮಹಾಪ್ರಾಣಗಳು ಅಂತ ಹೇಳ್ತಾರೆ. ಕೊನೆಯದಾಗಿ ಅನುನಾಸಿಕಗಳು. ಈ ಅನುನಾಸಿಕಗಳು ನಮ್ಮ ಮೂಗಿನ ಸಹಾಯ ಅಂದರೆ ನಾಸಿಕದ ಸಹಾಯದಿಂದ ಉಚ್ಚರಿಸಲ್ಪಡಬಹುದಾದಂತಹ ಅಕ್ಷರಗಳನ್ನ ಏನಂತ ಹೇಳ್ತಾರೆ? ಅನುನಾಸಿಕಗಳು ಅಂತ ಹೇಳೋದನ್ನ ನಾವು ನೋಡಬಹುದು. ನಂತರ ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಅಂದರೆ ಹೆಸರಲ್ಲೇ ತಿಳಿಸಿದೆ, ಅವರ್ಗೀಯ ಅಂದರೆ ಯಾವ ವರ್ಗಕ್ಕೂ ಕೂಡ ಇವು ಸೇರಿಲ್ಲದಂತಹ ಅಕ್ಷರಗಳಾಗಿದೆ. ಇಲ್ಲಿ 9 ಅಕ್ಷರಗಳನ್ನು ನಾವು ಕಾಣಬಹುದು. ಕೊನೆಯದಾಗಿ ಯೋಗವಾಹಗಳು. ಇಲ್ಲಿ 2 ಅಕ್ಷರಗಳಿರೋದನ್ನ ನಾವು ಕಾಣ್ತೇವೆ. ಮೊದಲನೇದಾಗಿ ಅನುಸ್ವಾರ ಮತ್ತು ವಿಸರ್ಗ. ಯೋಗ ಅಂದರೆ ಕೂಡು, ವಾಹ ಅಂದರೆ ಹೋಗುವ ಎಂದರ್ಥ ಆಗುತ್ತೆ. ಯೋಗವಾಹ ಅಂದರೆ ಕೂಡಿ ಹೋಗುವ ಅಥವಾ ಕೂಡಿಕೊಂಡಿರುವ, ಅಂದರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸಬಹುದಾದಂತಹ ಅಕ್ಷರ ಎಂದರ್ಥ. ಯೋಗವಾಹಗಳು 2 ಈಗಾಗಲೇ ಹೇಳಿದ್ದೀನಿ. ಅನುಸ್ವಾರ ಅಂದರೆ ಒಂದು ಅಕ್ಷರ ಗಾತ್ರದ ಒಂದು ಸೊನ್ನೆ, ಅಂದರೆ ಇದು ಒಂದು ಅಕ್ಷರ ಗಾತ್ರದಲ್ಲಿರುತ್ತೆ, ಒಂದೇ ಸೊನ್ನೆ. ನಂತರ ವಿಸರ್ಗ ಅಂದರೆ 2 ಸಣ್ಣ ಸೊನ್ನೆಗಳು ಒಂದರ ಕೆಳಗೆ ಒಂದರಂತೆ ಒಂದು ಅಕ್ಷರ ಗಾತ್ರದಲ್ಲಿ ಇರೋದನ್ನ ನಾವು ನೋಡಬಹುದಾಗುತ್ತೆ.
ಹೀಗೆ ಕನ್ನಡ ಭಾಷೆಯ ವರ್ಣಮಾಲೆಯು ಈ ರೀತಿಯಾಗಿ ಹೆಣೆದುಕೊಂಡಿರೋದನ್ನ ನಾವು ನೋಡ್ಬೋದು. kannada varnamale ತುಂಬ ವಿಶೇಷ ಹಾಗೂ ಸರಳವಾದಂತಹ ಒಂದು ಅಕ್ಷರಗಳನ್ನ ನಾವು ಇಲ್ಲಿ ಕಾಣ್ತೇವೆ. ಇದನ್ನು ಸುಲಭವಾಗಿ ಕಲಿಯಬಹುದು. ಒಂದು ಬಾಳೆಹಣ್ಣಿನ ಸಿಪ್ಪೆಯನ್ನು ಸುಲಿಯುವುದು ಎಷ್ಟು ಸುಲಭವೋ ಕನ್ನಡವನ್ನು ಕಲಿಯುವುದು ಕೂಡ ಅಷ್ಟೇ ಸುಲಭ ಅಂತ ನಾನು ಭಾವಿಸ್ತೇನೆ. ಕನ್ನಡವನ್ನು ಪ್ರೀತಿಸೋಣ, ಕನ್ನಡವನ್ನು ಗೌರವಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.